ನಮಸ್ಕಾರ ಎಲ್ಲರಿಗೂ, welcome to my channel Kendad Creations. ನಾನಿವತ್ತು ಬೆಂಗಳೂರಿನಲ್ಲಿರೋ ಮಂತ್ರಾಲಯದಲ್ಲಿದ್ದೀನಿ. ಈ ಜಾಗಕ್ಕೆ ಎರಡನೇ ಮಂತ್ರಾಲಯ ಕಾಮಧೇನು ಕ್ಷೇತ್ರ ಎಂದು ಕರೆಯುತ್ತಾರೆ.
ದೃಢವಾಗು ನೋವಿಂದ ನನ್ನ ಬಾಳೆ, ಮಡಕೆ ದೃಢವಾದಂತೆ ಬೆಂದ ಮೇಲೆ. ದೃಢವಾಗು ನೋವಿಂದ ನನ್ನ ಬಾಳೆ, ಮಡಕೆ ದೃಢವಾದಂತೆ ಬೆಂದ ಮೇಲೆ. ಸುಟ್ಟು ಸುಟ್ಟೇ ಶುದ್ಧ ಆಗುವುದು ಚಿನ್ನ, ಪೆಟ್ಟು ತಿಂದೇ ಶಿಲ್ಪ ಆಗುವುದು ಚೆನ್ನ. ಸುಟ್ಟು ಸುಟ್ಟೇ ಶುದ್ಧ ಆಗುವುದು ಚಿನ್ನ, ಪೆಟ್ಟು ತಿಂದೇ ಶಿಲ್ಪ ಆಗುವುದು ಚೆನ್ನ. ಕಡಿದಾಗಲೇ ಮರವು ಚಿಗುರುವುದು ಇನ್ನ, ಕಡಿದಾಗಲೇ ಮರವು ಚಿಗುರುವುದು ಇನ್ನ. ಆತ್ಮಕ್ಕೆ ಬಣ್ಣವೇ ವಿಧಿ ಕೊಡುವ ಅನ್ನ, ಆತ್ಮಕ್ಕೆ ಬಣ್ಣವೇ ವಿಧಿ ಕೊಡುವ ಅನ್ನ, ವಿಧಿ ಕೊಡುವ ಅನ್ನ. ದೃಢವಾಗು ನೋವಿಂದ ನನ್ನ ಬಾಳೆ, ಮಡಕೆ ದೃಢವಾದಂತೆ ಬೆಂದ ಮೇಲೆ.
ಬನ್ನಿ, ಈ ಕ್ಷೇತ್ರದಲ್ಲಿ ರಾಯರ ದರ್ಶನ ಮಾಡುತ್ತಾ ಈ ಕ್ಷೇತ್ರದ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಳ್ಳೋಣ.
ಕಾಮಧೇನು ಎಂದರೆ ನಿಷ್ಕಲ್ಮಶ ಮನಸ್ಸಿನ ಸಕಲವನ್ನೂ ಕರುಣಿಸುವ ಗೋಮಾತೆ. ಈ ಕ್ಷೇತ್ರದಲ್ಲಿ ಭಕ್ತರ ಸಕಲ ಸಮಸ್ಯೆಗಳಿಗೂ ಪರಿಹಾರವನ್ನು ಕರುಣಿಸುವ ಬೃಂದಾವನ ಇರುವುದರಿಂದ ಈ ಕ್ಷೇತ್ರಕ್ಕೆ ಕಾಮಧೇನು ಕ್ಷೇತ್ರ ಎಂದು ಕರೆಯುತ್ತಾರೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಸಾವಿರಾರು ಭಕ್ತಾದಿಗಳು ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆದು ಅರ್ಪಿಸಿರುವ ಪುಸ್ತಕಗಳಿಂದಲೇ ಈ ಬೃಂದಾವನವನ್ನು ನಿರ್ಮಾಣ ಮಾಡಲಾಗಿದೆ. ನೂರ ಎಂಟು ಕೋಟಿ ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆದಿರುವ ಪುಸ್ತಕಗಳಿಂದ ನಿರ್ಮಾಣವಾಗಿರುವ ವಿಶ್ವದ ಏಕೈಕ ದೇವಸ್ಥಾನ ಇದಾಗಿದೆ.
ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಹಾಯಾಗಿರುವೆ ರಾಘವೇಂದ್ರ.
ಈ ದೇವಸ್ಥಾನದ ವಿಶೇಷತೆ ಏನೆಂದರೆ ರಾಯರಿಗೆ ತುಪ್ಪದ ದೀಪವನ್ನು ಬೆಳಗುವುದು. ನಮ್ಮ ಕೋರಿಕೆಗಳನ್ನು ಮನದಲ್ಲಿ ಹೇಳಿಕೊಂಡು ತುಪ್ಪದ ದೀಪವನ್ನು ಬೆಳಗುವುದರಿಂದ ಭಕ್ತರ ಸಕಲ ಸಂಕಷ್ಟಗಳು ದೂರವಾಗುತ್ತವೆ ಎಂಬುದು ಭಕ್ತಾದಿಗಳ ದೃಢವಾದ ನಂಬಿಕೆ. ಈ ಕಾಮಧೇನು ಕ್ಷೇತ್ರವು ತುಪ್ಪದ ದೀಪದ ಅಪ್ಪನ ಕ್ಷೇತ್ರವೆಂದೇ ಖ್ಯಾತಿ ಗಳಿಸಿದೆ. ದೇವಾಲಯದ ಆವರಣದಲ್ಲಿ ಟೋಕನ್ ತೆಗೆದುಕೊಳ್ಳುವ ಮೂಲಕ ನೀವು ಸಹ ತುಪ್ಪದ ದೀಪವನ್ನು ಬೆಳಗಬಹುದು. ಕಾಮಧೇನು ಕ್ಷೇತ್ರ ದೇವಾಲಯವು ಒಂದೇ ಸಾಲಿಗ್ರಾಮ ಕಲ್ಲಿನಿಂದ ಕೆತ್ತಿದ ಗರ್ಭಗುಡಿಯ ವಿಗ್ರಹವನ್ನು ಹೊಂದಿದೆ. ಇದು ಭೂವರಾಹಸ್ವಾಮಿ, ಆಂಜನೇಯ ಮತ್ತು ರಾಘವೇಂದ್ರ ಸ್ವಾಮಿಗಳನ್ನು ಹೊಂದಿದೆ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಕಾಮಧೇನು ಕ್ಷೇತ್ರವು ಶ್ರೀವಲ್ಲಿ ಮತ್ತು ಕಲ್ಪವಲ್ಲಿ ಅಮ್ಮನವರ ಸನ್ನಿಧಾನವನ್ನು ಒಳಗೊಂಡಿದೆ. ಅಮ್ಮನವರ ಸನ್ನಿಧಾನವು ಬಂಡೆಗಳಲ್ಲಿ ಉದ್ಭವವಾಗಿದ್ದು, ರಾಯರ ಆದೇಶದಂತೆ ಪ್ರತಿದಿನವೂ ಇವುಗಳಿಗೆ ಪೂಜೆ ಸಲ್ಲಿಸಲಾಗುತ್ತದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ॐ श्री राघवेन्द्राय नमः।
ಶ್ರೀ ರಾಘವೇಂದ್ರಾಯ ನಮಃ.
ಈ ಕ್ಷೇತ್ರವನ್ನು ದೈವಿಕ ಮತ್ತು ಪವಾಡಗಳ ಕ್ಷೇತ್ರ ಎಂದೇ ಕರೆಯಲಾಗುತ್ತದೆ. ಸಾಕಷ್ಟು ಭಕ್ತರು ಆರೋಗ್ಯ ಸಮಸ್ಯೆ, ಮದುವೆ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ ನಿವಾರಿಸಿಕೊಳ್ಳುವ ಮೂಲಕ ಪವಾಡಗಳನ್ನೇ ಅನುಭವಿಸಿದ್ದಾರೆ. ಭಕ್ತಾದಿಗಳೇ ಹೇಳಿರುವಂಥ ತಮಗಾದ ಸಮಸ್ಯೆ ನಿವಾರಣೆ ಮತ್ತು ಪವಾಡದ ಬಗ್ಗೆ ಮಾಹಿತಿಯು ನಿಮಗೆ ನೋಡಲು ಸಿಗುತ್ತದೆ.
ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ರಾಘವೇಂದ್ರ.
ಶ್ರೀ ರಾಘವೇಂದ್ರ ಸ್ವಾಮಿಗಳ ದಿನವಾದ ಗುರುವಾರದಂದು ದೇವಸ್ಥಾನಕ್ಕೆ ಭೇಟಿ ನೀಡುವುದು ಅಥವಾ ಭಾನುವಾರದಂದು ಈ ಸನ್ನಿಧಾನಕ್ಕೆ ಭೇಟಿ ನೀಡುವುದು ಅತ್ಯಂತ ಮಂಗಳಕರವಾಗಿದೆ. ಈ ಕಾಮಧೇನು ಕ್ಷೇತ್ರವು ಬೆಂಗಳೂರಿನ ಉತ್ತರ ಭಾಗದಲ್ಲಿ ಬರುವ Vaddarahalli ಎಂಬ ಜಾಗದಲ್ಲಿದೆ. ನಾನು ಸಂಪೂರ್ಣ ವಿಳಾಸ ಮತ್ತು ಲೊಕೇಶನ್ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ.
ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ.
ಇದಿಷ್ಟು ಶ್ರೀ ಕಾಮಧೇನು ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿ. ನಿಮಗೂ ಟೈಮ್ ಸಿಕ್ಕಾಗ ಒಂದು ಸತಿ ಬಂದು ರಾಯರ ದರ್ಶನ ಮಾಡಿರಿ. ರಾಯರ ಕೃಪಾ ಕಟಾಕ್ಷಕ್ಕೆ ಒಳಗಾಗಿ ರಾಯರು ನಿಮ್ಮ ಎಲ್ಲ ಕಷ್ಟಗಳನ್ನು ನಿವಾರಿಸಿ ನಿಮಗೆ ಸಮೃದ್ಧಿಯ ಜೀವನ ನೀಡಲಿ ಎಂದು ಆಶಿಸುತ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಮುಂದೆ ಸಿಗೋಣ. ಧನ್ಯವಾದಗಳು.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ.
ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ನಮಸ್ಕಾರ.